ಯಶಸ್ವಿ ಈದ್ ಮಿಲಾದ್ ಕಾರ್ಯಕ್ರಮ, ಖರ್ಚು ವೆಚ್ಚ ಮಾಹಿತಿ ಬಿಡುಗಡೆ. 2024ರ ಮೊಹಮ್ಮದ್ ಪೈಗಂಬರ್ ಜಯಂತಿಯನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೇವೆ. ಪ್ರತಿ ವರ್ಷ ಈದ್ ಮಿಲಾದ್ ಕಮಿಟಿ ಮಾಡಿದಾಗಲೆಲ್ಲ ಎಲ್ಲರೂ ಒಂದಿಲ್ಲವಾದು ನೋವಿನಿಂದ ಹೊರಹೋಗುತ್ತಿದ್ದರು. ಆದರೆ ಈ ಬಾರಿಯ ಎಲ್ಲ ಸದಸ್ಯರು ಯಾವುದೇ ಫಲಾಪೇಕ್ಷೆಗಳಿಲ್ಲದೆ ಖುಷಿಯಿಂದ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಪ್ರಾರಂಭದಿಂದಲೂ ಪರವಿರೋಧ ಚರ್ಚೆಗಳು ಇದ್ದರೂ ಕೂಡ ಎಲ್ಲರನ್ನೂ ಗಮನಕ್ಕೆ ತೆಗೆದುಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೇವೆ ಎಂದು 2024ರ ಈದ್ ಮಿಲಾದ್ ಕಮಿಟಿ ಅಧ್ಯಕ್ಷ ಬಾಷಾಸಾಬ್ ಮಲ್ಲಸಮುದ್ರ ಹೇಳಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಈದ್ ಮಿಲಾದ್ ಕಮಿಟಿಯಿಂದ ಖರ್ಚು ವೆಚ್ಚಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಪೈಗಂಬರ್ ಜಯಂತಿ ಆಚರಿಸಿದ್ದೇವೆ. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ದಾನಿಗಳ ಪಾತ್ರ ಬಹುಮುಖ್ಯವಾಗಿರುತ್ತದೆ. ಅವರ ಶ್ರಮದ ಹಣವನ್ನು ವ್ಯರ್ಥ ಮಾಡದೆ ಎಲ್ಲಾ ಲೆಕ್ಕಪತ್ರವನ್ನು ಕರೀಂ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಹಿರಿಯರ ಮಾರ್ಗದರ್ಶನದಂತೆ ಸಮಾಜಕ್ಕೆ ಉತ್ತಮ ಅಡಿಪಾಯ ಹಾಕುವ ಕೆಲಸವನ್ನು ಮಾಡಿದ್ದೇವೆ ಎಂದರು.
ಗದಗ್ ಬೆಟಗೇರಿ ಈದ್ ಮಿಲಾದ್ ಕಮಿಟಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಜಯಂತಿಯನ್ನು ಕಳೆದ 16ನೇ ತಾರೀಕಿಗೆ ಆಚರಿಸಿದಂಥ ಈ ಸಮಿತಿ ಲೆಕ್ಕಪತ್ರ, ನಮ್ಮ ಸಮಿತಿ ಈ ವರ್ಷ ಒಟ್ಟು ನಮ್ಮ ಒಂದು ಪ್ರವಾದಿಗಳ ಒಂದು ಜಯಂತಿಗೆ ಸಂಗ್ರಹವಾದಂಥ ಡೊನೇಷನ್ನು 3,32,044 ರೂಪಾಯಿ ಸಾರ್ವಜನಿಕರಿಂದ ಸಂಗ್ರಹವಾಯಿತು. ಅದರ ಜೊತೆ ಜೊತೆಗೆ ನಮ್ಮ ಸಮಿತಿಯ ಸದಸ್ಯರು ಪೂರ್ವವಾಗಿ ಸುಮಾರು 84,000 ರೂಪಾಯಿ ಸಮಿತಿಯಿಂದ ಹಣವನ್ನು ನಾವು ಈ ಒಂದು ಕಾರ್ಯಕ್ರಮಕ್ಕೆ ಸೇರಿಸ್ಕೊಂಡಿದ್ವಿ. ಅಂದರೆ ಒಟ್ಟಾರೆ ನಮ್ಮ ಈ ಒಂದು ಕಾರ್ಯಕ್ರಮದ ಒಟ್ಟು ಹಣ 4,16,044 ರೂಪಾಯಿ ಈ ವರ್ಷದ ಒಟ್ಟು ದುಡ್ಡು ಸಂಗ್ರಹ ಆಗಿರೋದು. ಅದರೊಳಗಡೆ ನಮ್ಮ ಖರ್ಚು ಈ ವರ್ಷದ್ದು 4,02,700 ರೂಪಾಯಿ ಖರ್ಚಾಗಿದೆ. ಅಂದರೆ 13,344 ರೂಪಾಯಿ ಈ ಸಮಿತಿ ಈ ಒಂದು ಕಾರ್ಯಕ್ರಮದ ಬಾಬತ್ತಿನೊಳಗೆ ಜಮಾ ಉಳಿದಿದೆ. ಅದರ ಜೊತೆ ಜೊತೆಗೆ ಏನು ಈ ಒಂದು ಸಮಿತಿ ಪ್ರಚಾರವನ್ನು ಮಾಡಿಕೊಂಡಿತ್ತು, ಆ ಒಂದು ಪ್ರಚಾರದ ಖರ್ಚು ವೆಚ್ಚ ಸ್ವಯಂ ಈ ಸಮಿತಿ ವತಿಯಿಂದನ ಆಗಿದೆ. ಅದರ ಜೊತೆಗೆ ನಾವು ಏನು ಸಮಾಜಮುಖಿಯಾಗಿ ಸಮಾಜದಿಂದ ಹಣ ಸಂಗ್ರಹ ಮಾಡಿದ್ವಿ, ಅದು ಸಮಾಜದ ಬಳಕೆಗೆ ಆಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಮಿತಿ ಈ ವರ್ಷ 13,000 ಚಿಲ್ಲರೆ ದುಡ್ಡನ್ನು ಮುಂದಿನ ವರ್ಷ ಬರುವಂಥ ಸಮಿತಿಗೆ ಜಮಾವನ್ನು ಇಟ್ಟೈತೆ ಅನ್ನೋದನ್ನು ಈ ಒಂದು ಅಡಾವ್ ಪತ್ರಿಕೆ ನಾವು ಇವತ್ತಿನ ದಿವಸ ಮಾಧ್ಯಮದ ಮೂಲಕ, ಪತ್ರಿಕೆಗಳ ಮೂಲಕ ಬಹಿರಂಗಪಡಿಸ್ತಿದ್ದೀವಿ ಸಮಾಜಕ್ಕೆ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಬಾಷಾ ಸಾಮರ್ ಸಮುದ್ರ, ಈದ್ ಮಿಲಾದ್ ಕಮಿಟಿ ಅಧ್ಯಕ್ಷ.